ಮತ್ತೆ ಇವತ್ತು ವೆದರ್ ಇಲ್ಲ, ಸೂಪರ್ ವೆದರ್ ಇವತ್ತು.
ಅಲ್ಲ, ಓ ಹೋ ಹೋ ಹೋ, ದೊಡ್ಡ ಗುಂಡಿ, ದೊಡ್ಡ ಗುಂಡಿ.
ಸಬ್ಸ್ಕ್ರೈಬ್ ಮಾಡಿ, ಈ ಚಾನೆಲ್ ಅನ್ನು ಫಾಲೋ ಮಾಡಿ. ಬೇಕಲ್ಲಮ್ಮ, ಮನೆಗೆ ತಗೊಂಡು ಹೋಗ್ತೀಯಲ್ಲ?
ಮನೆಗೆ ಸೀದಾ ಮನೆಗೆ ದೊಡ್ಡ ಡಬ್ಬಿಯಲ್ಲಿ ಹಾಕುದು.
ನಿಮ್ಮ ಮನೇಲಿ ಅಕ್ವೇರಿಯಂ ಉಂಟಲ್ಲ, ಅದರೊಳಗೆ ಹಾಕಿ.
ಅಕ್ವೇರಿಯಂ ಎಲ್ಲ ಮಾರಿದ್ದೇನೆ ಮಾರ್ರೆ.
ಉಲ್ಟ ಪಲ್ಟ ಮಾಡಿ
ನೆಟ್ಟನ್ನು ಉಲ್ಟಾ ಮಾಡ್ತಾರೆ, ಅವಾಗ ಕಸ ಎಲ್ಲ ಬಾಕಿ ಆಗಿರ್ತದಲ್ಲ, ಅದೆಲ್ಲ ಹೋಗ್ತದೆ ಒಮ್ಮೆಲೆ. ಮತ್ತೆ ಇನ್ನೊಮ್ಮೆ ಇಡುವಾಗ ಇನ್ನೊಮ್ಮೆ ಉಲ್ಟಾ ಮಾಡ್ತಾರೆ.
ನಮಸ್ಕಾರ. ಕುಂಜುಂಡು, ತೇನುಂಡು, ಮುಂಗುಡುಂಡು ಎಲ್ಲ ಉಂಡು. ಎಂದ ಬಂದು ಕೊಡ್ಕು ಅಡಿಚಿ ಕ್ಯಾರಿ ವಾ.
ಲೊಕೇಶನ್ ಚೇಂಜ್ ಮಾಡ್ತಿದ್ದೇವೆ. ಇಲ್ಲಿ ಇರುದು ಸ್ವಲ್ಪ ಮಕ್ಳು ಹಿಡಿದ್ರು, ಸ್ವಲ್ಪ ನಾವು ಹಿಡಿದ್ವಿ. ಕಾಲೇಜ್. ಓ ಹೋ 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 ಹೋ, ದೊಡ್ಡ ಗುಂಡಿ, ದೊಡ್ಡ ಗುಂಡಿ, ದೊಡ್ಡ ಗುಂಡಿ.
ದೊಡ್ಡ ಗುಂಡಿ,
ಕೆಳಗೆ ಮಾಡಿ. ಗುಂಡಿಗಳಿರುವ ಕಾರಣ
ಅಡಿಚಿ ಕ್ಯಾರಿ ವಾ.
ಇದೆಲ್ಲ ಉಂಟು.
ಅಲ್ಲಿ ಸ್ವಲ್ಪ ನೀವು ಜಾಗ್ರತೆ ಮಾಡು ಮಾರ.
ಏ, ತುಂಬಾ ಆ ಕಡೆ ಹೋಗ್ಬೇಡ. ಆಗ ದೊಡ್ಡ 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 ಸಿಕ್, ದೊಡ್ಡ ದೊಡ್ಡದು ದೊಡ್ಡದೇ ಇಲ್ಲ ಇವಾಗ. ಈ ಸಲ ನಮ್ದೇ.
ಹಾಗೆಲ್ಲ ನಾವು ಸುಮ್ಮನೆ ಬೊಬ್ಬೆ ಹಾಕುದು ಮಾತ್ರ ಒಂದು ಖುಷಿಗೆ.
ಎಂತದಿಲ್ಲ.
ಎಲ್ಲ ಸಣ್ಣ ಸಣ್ಣ ಮುಗುಡು ಮಾರ್ರೆ.
ಮೋಯ ಮೋಯ.
ಉಂಟಲ್ಲ.
ಮಾಯೆ ಮಾಯೆ.
ಒಂದೇ ಪ್ರಯತ್ನದಲ್ಲಿ ಇಲ್ಲಿ ಒಂದುಂಟು.
ಇಲ್ಲಿ
ನಮಗೆ ಬಿಸಿ ಅಲ್ಲ ನಾವು.
ವೆರಿ ಬಿಸಿ ಪರ್ಸನ್. ಚಬಟ್ಟೆ ಉಂಟು ದೊಡ್ಡದು.
ಹಾಕು.
ಚಬಟೆ ಬೇಡ, ಹಾಗೆ ಬಿಡೋದು ನೀರಲ್ಲಿ ಸುಮ್ಮನೆ. ದೊಡ್ಡ ಉಂಟಾ? ಜಂಪ್ ಆಗ್ತುಂಟು ಮಾರ ಅದು ಒಟ್ರಾಸು.
ಮತ್ತೆ ಮಣ ಬರ್ತದ ತುಂಬಾ ಹಾಕಿದ್ರೆ.
ಅದು ಚಬಟನ್ನು ತುಂಬಾ ಹಾಕಿದ್ರೆ ಟ್ಯಾಂಕ್ ಎಲ್ಲ ಒಂದು ಸ್ಮೆಲ್ ಬರ್ತದೆ.
ನಮ್ಮ ಅಪ್ಪನಿಗೆ
ಮಳೆಯಲ್ಲ ಹಾಕ್ತೀರಿ?
ಮಳೆ ಇಲ್ಲ, ಬೆಳಿಗ್ಗೆ ಬಂದ ಮಳೆ ಬಂದಿದ್ರೆ ನಾವು ವಿಡಿಯೋ ಆಗಿರ್ಲಿಲ್ಲ, ಆ ತರ ಮಳೆ ಇತ್ತು. ಬೆಳಿಗ್ಗೆ ಸ್ವಲ್ಪ ಕಮ್ಮಿ ಆಗಿದೆ. ಬೆಳಿಗ್ಗೆ ಮಳೆ ಬಂದದ್ರಿಂದ ಮಕ್ಕಳೆಲ್ಲ ಮಧ್ಯಾಹ್ನ ಬಂದಿದ್ದಾರೆ ಮೀನು ಹಿಡ್ಲಿಕ್ಕೆ. ಆ ತರ ನೀರಂತೆ ಕ್ಲಾಸ್ ಒಳಗಡೆ.
ಬಾ ಮಾರ್ರೆ, ಬಾ ಬಾ ಬಾ.
ಅಲ್ಲಿ ಮತ್ತೊಂದು ಪ್ರಯತ್ನದ
ಮತ್ತೊಂದು.
ಹೇಗಿದೆ ಮಳೆ ಇವತ್ತು?
ಅದು ಇವತ್ತು ವೆದರ್ ಇಲ್ಲ, ಸೂಪರ್ ವೆದರ್ ಇವತ್ತಿದು.
ಟೈಮ್ ಹಾಕಿ ಇಟ್ಟಿದ್ದಾರೆ ಹಾವು ಮೀನು.
ಅಲ್ಲ,
ನಿಮ್ಮ ಬಾಯಿ ಮಳೆ ಜೋರು ಬಂತು,
ಯಾಕಂದ್ರೆ ನಾನು ಇಷ್ಟು ವರ್ಷ ಅಲ್ಲಿ ಇಂಥ ವೆದರ್ ನಾನು ಇದು ಮಾಡಲಿಲ್ಲ.
ಮಳೆ ಜೋರು ಬಂತು, ಮನೆಯಿಂದ ಕಾಲ್ ಕೂಡ ಬಂತು. ಮುಗುಡು ಈಗ ಒಂದು 20 ಮುಗುಡಾಗಿದೆ ಟೋಟಲ್.
ಟೋಟಲ್ ಪಿಕ್ಚರ್ ಅಭಿ ಬಿ ಬಾಕಿ
ಗೊತ್ತಾಗಿರ್ಬೋದಾ? ಬಂದು
ಆಗ್ಲಿಲ್ಲ.
ಆಗ್ಲಿಲ್ಲ.
ಚರಬಿ ಬಾಕಿ. ಎಕ್ಸಾಕ್ಟ್ ಲೊಕೇಶನ್ ನಾವು ಇನ್ನು ಹೋಗ್ಬೇಕಷ್ಟೇ.
ಮನೆಯಿಂದ ಕಾಲ್ ಬಂದ್ರು ನಾವು ಬೇಗ ಹೋಗುವ ತೀರ್ಮಾನ ಮಾಡ್ಲಿಲ್ಲ.
ಎಕ್ಸಾಕ್ಟ್ ಲೊಕೇಶನ್ ನಾವು ಪಿನ್ ಮಾಡ್ತೇವೆ, ಬಂದು ಮುಗುಡನ್ನು ಹಿಡೀರಿ. ಓಕೆ, ನಿಮ್ಮ ಲೈಫಲ್ಲಿ ಈ ತರದ ಎಕ್ಸ್ಪೀರಿಯನ್ಸ್ ನೀವು ಮಾಡ್ಲಿಕ್ಕಿಲ್ಲಲ್ಲ.
ಮುಗಿದು ಹಿಡಿದು ಸಹಕರಿಸಿ.
ಇದಂದ್ರೆ ಒಳ್ಳೆ ಮಳೆ ಉಂಟು, ಒಳ್ಳೆ ವೆದರ್ ಉಂಟು.
ಕೆಸರಿನಲ್ಲಿ ಒಂದು ದಿವಸ ಅಲ್ಲ, ಕೆಸರಿನಲ್ಲಿ ನಾವು ಡೈಲಿ ಇರ್ತೇವೆ.
ಅದ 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 ಅದ
ನೋಡಿ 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 ನೋಡಿ,
ನೋಡಿ ನೋಡಿ, ಇದರಲ್ಲಿ ತುಂಬಾ ಇದುಂಟು.
ಇದು ಲೈಫ್ ಗೊತ್ತಾಯ್ತಲ್ಲ. ನೀವಂದ್ರೆ ಈ ತರದ ಲೈಫ್ ಅನ್ನು ನೀವು ಎಂಜಾಯ್ ಮಾಡಿಲ್ಲ, ಎಲ್ಲ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು.
ಎಕ್ಸ್ಪೀರಿಯನ್ಸ್ ಮಾಡ್ಬೇಕು.
ಹೋಗೋಣ.
ಆಚೊಂದು ಆಚೊಂದು ಹಾಕೊಂಡು
ಹಿಂಗ ಹಿಂಗ ನಂಗೆ ಟರ್ನ್
ಆ ಕಡೆ ಹೋಗ್ಲಿಲ್ಲಲ್ಲ ನಾವು.
ನಾವು ಆ ಕಡೆ ಶುರು ಮಾಡ್ಲಿಲ್ಲ.
ಇಲ್ಲ, ಆ ಕಡೆ ಹೋಗ್ಲಿಲ್ಲ.
ಹಿಂಗೆ ಟರ್ನ್ ಇಡು. ಹೊರ ಬರ್ತೀನಿ, ಇಲ್ಲಿ ಇರ್ತಾನೆ ಸದ್ಯದ.
ಉಂಟದಲ್ಲ ಪೋಯ.
ಎಲ್ಲಿ ಗುಂಡಿ ಉಂಟು ಎಂತ ವಿಷಯ ಅಂತ ಗೊತ್ತಿಲ್ಲ, ಧೈರ್ಯದಲ್ಲಿ ಕಾಲು ಇಟ್ಕೊಂಡು ಹೋಗುದು.
ಎಳಿ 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 ಎಳಿ.
ನೀರು ತುಂಬಾ ತೆಗ್ದಾರೆ, ಖಾಲಿ ಇತ್ತು ಇಲ್ಲಿ.
ಉಡ್ತದ ಬೇಗ ಖಾಲಿ ಅಣ್ಣ, ಉಡ್ತಾ ಬರಲ್ಲ.
ಇಲ್ಲಿ ಸ್ವಲ್ಪ ನೀರು.
ಇಲ್ಲಿದ್ದು ನೀರು ಬೇಗ ಖಾಲಿ ಆಗ್ತದೆ, ಇಲ್ಲಿ ಖಾಲಿ ನೀರು, ಅಲ್ಲಿ ಕಂಪ್ಲೀಟ್ ಕೆಸರಲ್ಲ.
ಆಕ ಉಂಟಲ್ಲ ಮುಗುಡುಂಟು ಅದು ಇಲ್ಲ ಅಂತ.
ಬಾ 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 ಬಾ, ಮೀನ್ ಇಡ ಹಾಗೆ ಇಕ್ಕಿಲ್ಲ
ಎಲ್ಲಿವ ಎಲ್ಲಿವ
ಏ ಎಲ್ಲಿದ್ದು ಬೇಡ
ಜಂಪ್
ಏ ಚಪಾಟೆ ಮಾರೋದು,
ಮಾರ್ರೆ,
ಚಬಟ್ಟೆ ಮಾರಿದ್ದು
ಚಬಟ್ಟಲ್ಲ ಅದು.
ಚಪಾಟೆ ಇರ್ಲಿ ಇರ್ಲಿ, ಅದು
ಅದನ್ನು
ಮುಗುಡು ಉಂಟು
ಇದಕ್ಕೆ ಆಗ್ತದೆ,
ಮುಗುಡು
ಮಾರ್ರೆ,
ಮೀನಿಗೆ ಫುಡ್ ಆಗ್ತದೆ ಅದು.
ತುಂಬ ಉಂಟಾ?
ತುಂಬಾ ಉಂಟು. ನಾವು ತೆಗೆದು ಇದಾಕುವ. ನೀವು ಎಂತ, ನೀನು
ದೊಡ್ಡ ಮೀನಿಗೆ ಫುಡ್ ಆಯ್ತು ಅಷ್ಟೇ.
ಒಂದು ಕೆಲಸ ಮಾಡು, ಇಡ್ಲಿಗೆ
ಒಂದು ಇದು ತಗೊಂಡು ಬರ್ಬೇಕು, ಮರದ ಪೀಸ್.
ಮಾತ್ರ. ಇವತ್ತಿದು ವೆದರ್ ಇಲ್ವಾ, ನನ್ನ ಲೈಫಲ್ಲಿ ಈ ತರ ವೆದರ್ ಸಿಗ್ಲೇ ಇಲ್ಲ.
ಏ ಮೆಲ್ಲ ಏ ಓಡ್ತೀವಿ.
ಇದೊಂದು ಏನೋ ಒಂದು,
ನಿಮ್ಗೆ ಅಲ್ಲಿ ದುಬೈಲಿ ಇರುವಾಗ್ಲೂ ಇಲ್ಲಿರುವಾಗ್ಲೂ ಹೇಗೆ ಆಗ್ತದೆ
ಓ ಬಾಯ್ ಸಾಬ್, ಏ ಕ್ಯಾ ಹೈ?
ಇಲ್ಲಾಂದ್ರೆ ಊರೇ ಬೆಸ್ಟ್ ಮಾರ.
ಅಲ್ಲ?
ಉಫ್, ಮಳೆ ಟೈಮಲ್ಲಿ ಮಾತ್ರ. ಮತ್ತೆ ಬೇಸಿಗೆ ಸಮ್ಮರಲ್ಲಿ ಬಂದ್ರೆ ನಮ್ಮ ಕತೆ ಗೋವಿಂದ.
ಅಷ್ಟೇ.
ಇವತ್ತು ಈಗಂದ್ರೆ ಒಳ್ಳೆ ವೆದರು, ಫಿಶಿಂಗ್ ಮೂಡಲ್ಲಿ ಇದ್ದೇವೆ ನಾವು. ಇದು ಆಕ್ಚುಲಿ ಲೈಫ್ ಇದು.
ಯಾವುದು ಯಾವ್ದು ಆಕ್ಚುಯಲ್ ಲೈಫ್?
ಅಂದ್ರೆ ಈ ತರದ ವೆದರು, ಮೀನು ಹಿಡಿಯುದು, ಈ ವೆದರ್ ವಾವ್,
ಈ ತರ ಮೀನು ಹಿಡಿಯುವುದು, ಈ ವೆದರ್, ಈ ತರ ಒಂದು ಗದ್ದೆ, ನೆಕ್ಸ್ಟ್ ಲೆವೆಲ್ ಏನಂತೀರಾ?
ಬೇರೆ ಲೆವೆಲ್.
ಏನ್ ಹೇಳ್ತೀರಾ ನೀವು?
ನೀವೇನಂತೀರಾ
ನಿಮ್ಮ ಅಭಿಪ್ರಾಯ ಕಮೆಂಟ್ ಬಾಕ್ಸ್ ನಲ್ಲಿ
ಗಾಯ್ಸ್? ನಿಮ್ಮ ಅಭಿಪ್ರಾಯ ಏನು ಅಂತ ಈ ಕಮೆಂಟ್ ಬಾಕ್ಸ್ ಅಲ್ಲಿ ಮಾಡಿ.
ಸಬಕರ ಮಾಡಿ, ಸಬಕರ ನಮ್ಮ ಚಾನೆಲ್ಗೆ ಸಬಕರ
ಓಕೆ,
ಸಬಸಕರೈಬ್ ಮಾಡಿ
ಮಾಡಿ.
ಹಂಗೇನ ಹಂಗ ಬಿಟ್ಟಲ್ಲ.
ಸಬಕರ ಮಾಡ್ಲಿಲ್ಲ ಆದ್ರೆ ಆಗುದಿಲ್ಲ. ನೀವು
ಸಬ್ಸ್ಕ್ರೈಬ್ ಮಾಡಿ, ಈ ಚಾನೆಲ್ ಅನ್ನು ಫಾಲೋ ಮಾಡಿ. ಓಕೆ, ನಿಮ್ಮ
ಪುಲ್ಲತ್ತಿ ಮನೆ ಸಬ್ಸ್ಕ್ರೈಬ್
ವಾಪಸ್.
ಸಹಕಾರ ನಮಗೆ ಜಾಸ್ತಿ ಬೇಕು, ತುಂಬಾ ಬೇಕು.
ನೀವು ಸೈಡ್ ಬಿಟ್ಟೆ ತುಂಡ್ರ ಇದೆಲ್ಲ ನಿಮ್ಗೆ
ನೀವು ಸಬ್ಸ್ಕ್ರೈಬ್ ಮಾಡಿದಷ್ಟು ನಾವು ಮೀನು ಜಾಸ್ತಿ ಹಿಡಿತೇವೆ.
ನೀವು ಸಬ್ಸ್ಕ್ರೈಬ್ ಮಾಡಿ, ಫಾಲೋ
ಹೊಡ್ಕೊಂಡು ನಾವು
ಓ, ಇಲ್ಲಿ ದೊಡ್ಡ ಗುಂಡಿ ಇತ್ತು, ನನ್ನ ತಮ್ಮ ಗುಂಡಿಗೆ ಬಿದ್ದಿದ್ದಾನೆ.
ಮಾಡಿ.
ಒಬ್ಬ ಸದ್ದ.
ಇದ್ರಲ್ಲಿ ಮುಗುಡು
ಉಂಟು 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 ಉಂಟು. ಇದು ಮುಗುಡ ಮಾರ.
ಮಳೆ ಜೋರು ಬರ್ತಾ ಇದೆ.
ಬರೀ ತಣ್ಣಿ ಚೇಂಜ್ ಹಾಕೋಣ ಅಂತಾರ
ತನ್ನೆಲ್ಲ ಚೆಂದ ಅಡಿಕೆ
ಆಣೆ ಕದ್ರು ಕಲ್ಲ, ಅಡಿಕೆ ಕದ್ರು ಕಲ್ಲ, ಹಾಗೆ ಸಣ್ಣ ಮುಗುಡು ಮುಗುಡೆ, ದೊಡ್ಡ ಮುಗುಡು ಮುಗುಡೆ.
ಇಡಿ ಇಡಿ ಇಡಿ. ವಾವ್, ತುಂಬಾ
ಗಾದೆ ತುಂಬಾ ಒಂದು ಮೆಚೂರ್ ಆಗಿ ಮಾತಾಡ್ತಿದ್ದಾನೆ.
ಇವರಿಬ್ಬರ ಕರಿನಾಲಗಿಂದಾಗಿ ಈಗ ಮಳೆ ಬಂದಿದೆ.
ಅದರ ನಲ್ಲ ತಣ್ಣೀರ ಮಾತ್ರ. ಲಾಸ್ಟ್ ಚಾಕಿ ಲಾಸ್ಟ್ ಕುಳಿತು ನಾವು ಒಳಗೆ ಫುಲ್.
ಅಷ್ಟು ಮೊಬೈಲ್ ಎಲ್ಲ ಇಟ್ಟು ಮುಂದೆ ಫುಲ್ ಸ್ನಾನ ಮಾಡು.
ನೀ ಎತ್ತನ್ನ ನೀ ತಗೆ ಅಂತ.
ಸ್ನಾನ ಮಾಡೋ ವಿಡಿಯೋ ನೋಡ್ಲಿಕ್ಕಿಲ್ಲ, ಹರಾಸ್ಮೆಂಟ್ ಕೇಸ್ ಆಗ್ಲಿ ಉಂಟು.
ಮನೆಯಲ್ಲಿ ಏಲಾದೆ ಒಂದು ಇದೆ. ಈಗ ಈ ವಿಡಿಯೋ ನೋಡಿ ಮನೆಯವರನ್ನು ನೋಡ್ತಾರೆ ಅಂತ ಕಾಣ್ತದೆ.
ಉಂಟು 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 ಸೈಡ್ ಬಾ.
ಉಂಟು ಉಂಟು ಉಂಟು. ಇದು ನಾವು ಮೊಬೈಲ್ ಸೈಡ್ ಅಲ್ಲಿ ಇಡುವ ಅಂತ.
ಬಾಂಡ್ರ ಬಜ್ಜು.
ಒಮ್ಮೆ ಸಿಕ್ತು, ಆದ್ರೂ ಅವನು ಅದನ್ನ ತೆಗೆದು ವಾಪಸ್ಸು ನೆಟ್ ಹಾಕಿದ್ದಾನೆ, ಇನ್ನೊಮ್ಮೆ ಸಿಗ್ಲಿ ಅಂತ.
ಸುಳಿಲ್ ಕೂಟಕ್ಕೆ ಸಿಮ್ಮು ಕಂಡ್ರ.
ನಾ ಉಂಡು.